ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ರೈತರ ಬಗ್ಗೆ ಯಾವ ಕಾಳಜಿಯನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಕೆಲಸ ಮಾಡದ ಕೆಲಸ ಮಾಡ್ತಾ ಇದೆ ರೈತರಿಗೆ ಸಹಕಾರಿಯಾಗುವಂತಹ ಯಾವುದೇ ಒಂದು ಕಾರ್ಯಕ್ರಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅತಿವೃಷ್ಟಿಯ ಸಂದರ್ಭದಲ್ಲೂ ಸಹ ಕೃಷಿ ಸಚಿವರಾಗಲಿ ಕಂದಾಯ ಸಚಿವರಾಗಲಿ ಉಸ್ತುವಾರಿ ಸಚಿವರುಗಳಾಗ್ಲಿ ಇಲಾಖೆಯ ಕಾರ್ಯದರ್ಶಿಗಳಾಗಲಿ ಯಾವುದೇ ಜಿಲ್ಲೆಗಳಿಗೆ ತರಲಿಲ್ಲ ಅಲ್ಲಿ ರೈತರ ಪರಿಸ್ಥಿತಿಯನ್ನ ಅಧ್ಯಯನ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಪಕ್ಕದ ಮಹಾರಾಷ್ಟ್ರ ಅಲ್ಲಿಯ ಸರ್ಕಾರ ರೈತರಿಗೆ ಪರಿಹಾರವನ್ನ ಘೋಷಣೆ ಮಾಡಿ ಆಗಿದ್ರು ಸಹ ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಊಬೆ ಕೋರಿಸುವಂತಹ ಕೆಲಸ ಮಾಡ್ಕೊಳ್ತಾರೆ ವಿನಃ ಇವತ್ತಿಗೂ ಕೂಡ ಒಂದು ಬಿಡಿಗಾಸನ್ನು ಕೂಡ ಸಂಕಷ್ಟದಲ್ಲಿರುವಂತ ರೈತರಿಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ನೋಡಿದ್ರಿ ರಾಜ್ಯದಲ್ಲಿ ಆಡಳಿತದ ವೈಖರಿ ಹೇಗಿದೆ ಅವರು ಸರ್ಕಾರದ್ದು ಅಂತ ಹೇಳಿದ್ರೆ ತಹಶೀಲ್ದಾರ್ ಕಚೇರಿಗೆ ಹತ್ತಾರು ಬಾರಿ ಸುತ್ತಾಡುವಂತಹ ಕೆಲಸ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ದುರ್ಘಟನೆ ನಡೆದಿದೆ ಮತ್ತೊಂದು ಕಡೆ ಕಬ್ಬು ಬೆಳೆಗಾರರು ಕಳೆದ ಐದಾರು ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯುವಂತ ಕೆಲಸವನ್ನು ಕೂಡ ಮಾಡಿದ್ರು ಸಹ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಆ ಭಾಗದ ಕಬ್ಬು ಬೆಳೆಗಾರನ್ನು ಹೋರಾಟ ಮಾಡ್ತಾ ಇದ್ರು ಯಾವುದೇ ಸಚಿವರು ಅಲ್ಲಿ ಬೆಳೆಗಾರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಪರಿಹಾರ ಮಾಡೋದು ದೂರುದ ಮಾತ್ರ ನಾನು ಕೂಡ ಮೊನ್ನೆ ದಿನ ಕೊಲ್ಲಾಪುರ ನಾನು ಕೂಡ ತೆರಳಿ ನಮ್ಮ ಮುಖಂಡರೊಂದಿಗೆ ಪ್ರತಿಭಟನೆಯಲ್ಲಿ ಭಾಗವಹಿಸುವುದಷ್ಟೇ ಎಲ್ಲ ಬೆಂಬಲ ನೀಡುವುದು ಹೋರಾತ್ರಿ ಧರಣಿಯಲ್ಲೂ ಕೂಡ ನಾನು ಭಾಗವಹಿಸಿದ್ದೆ ನನ್ನ ಜನ್ಮದಿನವನ್ನ ಅಲ್ಲಿ ಕಬ್ಬು ಬೆಳೆಗಾರರ ಜೊತೆ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಹೋರಾಟ ರೈತರು ಹೋರಾಟ ಆರು ದಿನಗಳಿಂದ ಮಾಡ್ತಾ ಇದ್ರೆ ನೆನ್ನೆ ದಿನ ಹೋರಾಟದ ಬಿಸಿ ತಟ್ಟಿದ ನಂತರದಲ್ಲಿ ಎಚ್ ಕೆ ಪಾಟೀಲ್ಗಳು ಬಂದಿದ್ದಾರೆ ಸಚಿವರು ಬಂದಿದ್ದಾರೆ ಆದರೆ ಅದಕ್ಕೊಂದು ಯಾವುದೇ ಒಂದು ಭರವಸೆಯನ್ನ ಈಡೇತಂತ ಕೆಲಸವನ್ನ ಗೌರವ ಸಚಿವರು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಹೇಳಿಕೆನ ಕೊಟ್ಟಿದ್ರು ಬಹುಶಃ ಬೆಂಗಳೂರಿನಲ್ಲಿ ಯೇಸುರು ಮಾಡ್ ಕೂತು ಹೇಳಿಕೆ ನೀಡಬಹುದಾಗಿತ್ತು ಅಲ್ಲಿ ಹೋರಾಟಕ್ಕೆ ಬಂದಲ್ಲಿ ಹೇಳುವಂತ ಅವಶ್ಯಕತೆ ಇರಲಿಲ್ಲ ಹೋರಾಟಕ್ಕೆ ಬಂದಾಗ ಗಂಭೀರವಾಗಿ ಆ ಕಬ್ಬು ಬೆಳೆಗಾರರ ಒಂದು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಪರಿಹಾರವನ್ನು ತೆಗೆದುಕೊಂಡು ಕಂಡ್ಕೊಂಡು ಬರಬೇಕಾಗಿತ್ತು ಆ ಕೆಲಸವನ್ನು ಕೂಡ ಮಾಡಲಿಲ್ಲ ಈಗಲೂ ಕೂಡ ಕಾಲ ಮಿಂಚಿನ ಕೇಂದ್ರ ಸರ್ಕಾರದ ಮೇಲೆ ದೂರದನ್ನ ಬದುಕಿಟ್ಟು ಇವತ್ತೇನು ಮುಖ್ಯಮಂತ್ರಿಗಳು ಸಕ್ರ ಸಚಿವರು ಪದೇ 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 ಕೇಂದ್ರ ಸರ್ಕಾರ ಎಫ್ ಆರ್ ಪಿನ ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ ಇವತ್ತು ಮುಂದೆ ಬರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅದು ಅರ್ಧ ಸತ್ಯ ಮಾತ್ರ ರೈತರಿಗೂ ಕೂಡ ಗೊತ್ತಿದೆ ಕಬ್ಬು ಬೆಳೆಗಾರರು ಕೂಡ ಗೊತ್ತಿದೆ ಎಫ್ ಆರ್ ಪಿ ದರವನ್ನ ನಿಗದಿ ಮಾಡುವುದು ಕೇಂದ್ರ ಸರ್ಕಾರ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ